ಅತ್ತ ವಿದೇಶದಲ್ಲಿ ಪ್ರಜ್ವಲ್ ಫ್ಲೈಟ್ ಟಿಕೆಟ್ ಬುಕ್, ಇತ್ತ ಸಂಸದ ಮಲಗುತ್ತಿದ್ದ ಹಾಸಿಗೆ ದಿಂಬು ಜಪ್ತಿ, ಎಸ್ಐಟಿಯಿಂದ ಧ್ವನಿ ಪರೀಕ್ಷೆಗೂ ತಯಾರಿ. ಪ್ರಜ್ವಲ್ ಬರುತ್ತಿದ್ದಂತೆ ಅರೆಸ್ಟ್ ಮಾಡ್ತಾರೆ, ಬೆಂಗಳೂರಿನಲ್ಲಿ ಗೃಹ ಸಚಿವ ಪರಮೇಶ್ವರ್ ಹೇಳಿಕೆ, ಹಲವು ಆಯಾಮಗಳಲ್ಲಿ ವಿಚಾರಣೆ. ಬಿಎಸ್ವೈ ಹೆಸರಿಂದ ನೀವು ಅಧ್ಯಕ್ಷರಾಗಿದ್ದೀರಿ, ಪಕ್ಷದ ಅಧ್ಯಕ್ಷರು ಮಾತಾಡಿದ್ರೆ ಕಿತ್ತು ಬಿಸಾಕ್ತಿದ್ವಿ, ವಿಜೇಂದ್ರ ವಿರುದ್ಧ ಪ್ರದೀಪ್ ಈಶ್ವರ್ ಕಿಡಿ. ಹಲವು ವರ್ಷಗಳಿಂದ ಹಿಂದೂಗಳ ಮತಾಂತರ ನಡೆಯುತ್ತಿದೆ, ಯುವತಿಯರನ್ನ ನಂಬಿಸಿ ಪ್ರೀತಿಸಿ ಮತಾಂತರಕ್ಕೆ ಯತ್ನ, ಕಲಬುರಗಿಯಲ್ಲಿ ಸಿದ್ಧಲಿಂಗ ಸ್ವಾಮೀಜಿ ಗಂಭೀರ ಆರೋಪ. ದೈವದ ಕಾರಣಿಕಕ್ಕೆ ಸಾಕ್ಷಿಯಾಯಿತೆ ಆರೋಪಿ ಶರಣಾಗತಿ, ವರ್ಷದಿಂದ ತಲೆಮರೆಸಿಕೊಂಡಿದ್ದ ಯೋಗೀಶ್ ಆಚಾರ್ಯ, ಸೂಕ್ತ ನ್ಯಾಯದ ಭರವಸೆ ನೀಡಿದ್ದ ಪಂಜುರ್ಲಿ ದೈವ.